ಧಾರ್ಮಿಕ ರಂಗದಲ್ಲಿ ಗುರುತಿಸಿದಂಥ ಸ್ವಾಮಿ ಸ್ವಾಮೀಜಿಗಳು ಈ ರಾಜಕೀಯದಲ್ಲಿ ಹಸ್ತಕ್ಷೇಪ ಮಾಡುವಂಥದ್ದು ಎಲ್ಲರೂ ಒಕ್ಕೊರಲಿನಿಂದ ಖಂಡಿಸಬೇಕಾಗಿರುವಂಥದ್ದು ಅಗತ್ಯ ಇದೆ. BJP ಯಲ್ಲಿ ಇರುವವರು ಮಾತ್ರ ಹಿಂದೂಗಳಲ್ಲ, ನಾವು ಬೇರೆಯವರು ಕೂಡ ಹಿಂದೂಗಳಿದ್ದಾರೆ. ಹಿಂದೂ ಸಮಾಜವನ್ನು BJP ಒತ್ತೆ ಇಟ್ಟಿಲ್ಲ. ಸ್ವಾಮೀಜಿಯವರೇ, ನೀವು ರಾಜಕೀಯ ಹಸ್ತಕ್ಷೇಪ ಮಾಡದೆ ಈ ಸಮಾಜದಲ್ಲಿರುವಂತಹ ಸಾಮಾಜಿಕ ತಾರತಮ್ಯಗಳು ಏನಾಗ್ತಾ ಇದೆ ಈ ಹಿಂದೂ ಸಮಾಜದಲ್ಲಿ, ಅದರ ಬಗ್ಗೆ ಗಮನ ಹರಿಸಿ. ಈ ರಾಮ ಮಂದಿರದ ಕೆಲಸ ತರಾತುರಿಯಲ್ಲಿ ಈ ಚುನಾವಣೆ ಸಮಯದಲ್ಲಿ ಉದ್ಘಾಟನೆ ಮಾಡಿರುವಂಥದ್ದು ಎಷ್ಟು ಸರಿ? ಕೆಲಸ ಆಗದೆ ಇದು ನಿಮ್ಮ ರಾಜಕೀಯ ಆಮಿಷ ಅಲ್ವಾ? ಲೋಕಸಭೆಯ ವಿರೋಧ ಪಕ್ಷದ ನಾಯಕರು ಹಾಗೆ ನಮ್ಮ Congress ಪಕ್ಷದ ನಾಯಕರಾದಂತಹ ಶ್ರೀಯುತ Rahul Gandhi ಬಗ್ಗೆ ಉಡುಪಿಯ ಪೇಜಾವರ ಮಠದ ಶ್ರೀ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಯವರು ಒಂದು ಹೇಳಿಕೆಯನ್ನು ಟೀಕೆ ಮಾಡಿರುವಂಥದ್ದು ನಾವು ನಮಗೆ ತಿಳಿದು ಬಂತು. ಬಹುಶಃ ಈ ಧಾರ್ಮಿಕ ರಂಗದಲ್ಲಿ ಗುರುತಿಸಿದಂಥ ಸ್ವಾಮಿ ಸ್ವಾಮೀಜಿಗಳು ಈ ರಾಜಕೀಯದಲ್ಲಿ ಹಸ್ತಕ್ಷೇಪ ಮಾಡುವಂಥದ್ದು ಬಹುಶಃ ಎಲ್ಲರೂ ಒಕ್ಕೊರಲಿನಿಂದ ಖಂಡಿಸಬೇಕಾಗಿರುವಂಥದ್ದು ಇವತ್ತು ಅಗತ್ಯ ಇದೆ. Rahul Gandhi ಮೊನ್ನೆ ಪಾರ್ಲಿಮೆಂಟ್ನಲ್ಲಿ ಮಾತನಾಡಬೇಕಾದ್ರೆ ಹಲವಾರು ವಿಚಾರಗಳ ಬಗ್ಗೆ ಪ್ರಸ್ತಾವನೆ ಮಾಡಿದರು. ಇಂಥ ಸಮಯದಲ್ಲಿ ಅವರು ಹೇಳಬೇಕು ಅಂತಾದರೆ, ಈ ಬಿ ಜೆ ಪಿಯಲ್ಲಿರುವವರು ಮಾತ್ರ ಹಿಂದೂಗಳಲ್ಲ, ನಾವು ಬೇರೆಯವರು ಕೂಡ ಹಿಂದೂಗಳಿದ್ದಾರೆ. ಈ ಹಿಂದೂಗಳಂದರೆ ಬಿ ಜೆ ಪಿಯವರು, ಆರ್ ಎಸ್ ಎಸ್ನವರು ಮಾತ್ರ ಹಿಂದೂಗಳಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಖಂಡಿತವಾಗಲೂ ಹೌದು, ಯಾವತ್ತೂ ಕೂಡ ಹಿಂದೂ ಸಮಾಜವನ್ನು ಬಿ ಜೆ ಪಿಯವರಿಗೆ ಒತ್ತೆ ಇಟ್ಟಿಲ್ಲ. ಇಂಥ ವಿಚಾರದಲ್ಲಿ ಮಾತನಾಡ್ತಾ ಇರಬೇಕಾದ್ರೆ ಸ್ವಾಮೀಜಿಯವರು ಇನ್ನೊಂದು ಮಾತು ಹೇಳ್ತಾರೆ. ಮೊನ್ನೆ ತಾನೇ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ಈ ಬಡವರಿಗೆ ಆಸೆ ಆಮಿಷಗಳನ್ನು ಒಡ್ಡಿ ಒಡ್ಡಿದ್ದರಿಂದ Narendra Modi ನೇತೃತ್ವದ B J P ಪಕ್ಷಕ್ಕೆ ಅವರು ಎಕ್ಸ್ಪೆಕ್ಟ್ ಮಾಡಿದಷ್ಟು ಸೀಟು ಬರಲಿಲ್ಲ ಅನ್ನುವಂಥದ್ದು. ಸ್ವಾಮೀಜಿಯವರೇ, ನೀವು ರಾಜಕೀಯ ಹಸ್ತಕ್ಷೇಪ ಮಾಡದೆ ಈ ಸಮಾಜದಲ್ಲಿರುವಂತಹ ನಾವು ಏನು ಹೇಳ್ತೇವೆ, ನಿಮ್ಮ ರಾಜಕೀಯಗಳಿಗಿಂತ ರಾಜಕೀಯ ಈ ಸಾಮಾಜಿಕ ತಾರತಮ್ಯಗಳು ಏನಾಗ್ತಾ ಇದೆ ಈ ಹಿಂದೂ ಸಮಾಜದಲ್ಲಿ, ಅದರ ಬಗ್ಗೆ ಗಮನ ಹರಿಸಿ ಅಂತ ನಾನು ನಿಮಗೆ ಕೇಳಿದೆ, ನಿಮ್ಮ ಹತ್ರ ವಿನಂತಿ ಕೊಡ್ತೇವೆ ಮಾಡ್ಕೊಳ್ತಾ ಇದ್ದೇನೆ. ಸ್ವಾಮೀಜಿಗಳ ಬಗ್ಗೆ ಗೌರವ ಇದೆ, ಆದರೆ ನೀವು ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂತಹ ಏನು ಸಾಮಾಜಿಕ ಧಾರ್ಮಿಕ ಕೆಲಸಗಳಿದೆ ಇದರ ಬಗ್ಗೆ ಗಮನ ಹರಿಸಬೇಕು ಅಂತ ನನ್ನ ವಿಶೇಷವಾದಂಥ ಪ್ರಾರ್ಥನೆ. ನೀವು ಮತ್ತೆ ಮುಂದುವರೆದು ಹೇಳ್ತೀರಿ, ಇವತ್ತು ಆಸೆ ಆಮಿಷಗಳನ್ನು ಒಡ್ಡಿದವರು ಯಾರು ಅಂತ ಹೇಳ್ತಾ ಕೇ ಹೇಳಿದ್ದಕ್ಕೆ ನಾನು ನಿಮಗೊಂದು ಉತ್ತರ ನಿಮ್ಮ ಹತ್ರನೇ ಪ್ರಶ್ನೆ ಕೇಳ್ತಾ ಇದ್ದೇನೆ. ಹಾಗಾದರೆ ಅಯೋಧ್ಯೆಯಲ್ಲಿ ರಾಮ ಮಂದಿರವಾಯಿತು. ರಾಮ ಮಂದಿರದ ಉದ್ಘಾಟನೆಯನ್ನು ಜನವರಿ ಇಪ್ಪತ್ತೊಂದನೇ ತಾರೀಕಿಗೆ ಮಾಡಿದ್ರಿ. ಅದರ ನಂತರ ಏನಾಯಿತು ಅಂತ ಗೊತ್ತಿದೆ ನಿಮಗೆ. ಇವತ್ತು ಅಯೋಧ್ಯೆಯಲ್ಲಿ ನೀರು ಸೋರಿಕೆ ಆಗ್ತಾ ಇದೆ ಅನ್ನುವಂಥ ವಿಚಾರ ಕೂಡ ಬಂತು. ಇದಕ್ಕೆ ನೀವು ಸ್ಪಷ್ಟನೆ ಕೊಡ್ತೀರಿ, ಏನಂತ ಸ್ಪಷ್ಟನೆ ಕೊಡ್ತೀರಿ ಅಂತ ಹೇಳಿದ್ರೆ, ಅದರ ಪ್ರಥಮ ಫಸ್ಟ್ ಫ್ಲೋರ್ನ ಕೆಲಸ ಇನ್ನೂ ಆಗಲಿಲ್ಲ, ಅದು ಫಸ್ಟ್ ಫ್ಲೋರ್ನ ಕೆಲಸ ಆದ ನಂತರ ಅದೆಲ್ಲ ಸರಿ ಹೋಗುತ್ತೆ, ಅದು ಕೆಲಸಕ್ಕೆ ಇನ್ನೂ ಕೂಡ ಒಂದು ವರ್ಷ ಸಮಯಾವಕಾಶ ಬೇಕು ಅಂತ ನೀವು ಹೇಳಿದ್ದೀರಿ. ನೀವು ಈ ಅಯೋಧ್ಯೆ ರಾಮ ಮಂದಿರದ ವಿಶ್ವಸ್ತ ಮಂಡಳಿ ಅಂತ ಏನಿದೆ ಇದ್ರ ಒಬ್ಬ ಸದಸ್ಯರು ಕೂಡ ಹೌದು. ಹಾಗಿರ್ಬೇಕಾದ್ರೆ ಈ ಅಯೋಧ್ಯೆ ರಾಮ ಮಂದಿರದ ನಮ್ಗೆಲ್ಲರ ನಮ್ಮೆಲ್ಲರ ಗೌರವದ ಒಂದು ಪ್ರತೀಕ ಕೂಡ ಹೌದು. ಈ ರಾಮ ಮಂದಿರದ ಕೆಲಸ ತರಾತುರಿಯಲ್ಲಿ ಈ ಚುನಾವಣೆಯ ಸಮಯದಲ್ಲಿ ಉದ್ಘಾಟನೆ ಮಾಡಿರುವಂಥದ್ದು ಎಷ್ಟು ಸರಿ? ಕೆಲಸ ಆಗದೆ ಇದು ನಿಮ್ಮ ರಾಜಕೀಯ ಆಮಿಷ ಅಲ್ವಾ? ಇದರ ಬಗ್ಗೆ ನೀವು ಯಾಕೆ ಮಾತಾಡ್ತಿಲ್ಲ ಅನ್ನುವಂಥದ್ದು. Rahul Gandhi ಪಾರ್ಲಿಮೆಂಟ್ನಲ್ಲಿ ಮೊನ್ನೆ ಹಲವಾರು ವಿಚಾರಗಳನ್ನು ಪ್ರಸ್ತಾವನೆ ಮಾಡಿದ್ರು. ಬಹುಶಃ ಭಾರತದ ಪ್ರಜೆಯಾಗಿ ನಮ್ಗೆಲ್ರಿಗೂ ಹೆಮ್ಮೆ ಆಗಬೇಕು. ಯಾಕೆ ಅಂತ ಹೇಳಿದ್ರೆ, ಈ ಒಂದು ದೇಶದಲ್ಲಿ ಏನೆಲ್ಲ ನಡೀತಾ ಇದೆ, ಇದರ ಬಗ್ಗೆ ಸರ್ಕಾರ ಯಾವ ರೀತಿ ಕಾರ್ಯಪ್ರವೃತ್ತ ಆಗಿದೆ ಇದನ್ನು ಸರಿಪಡಿಸುವಲ್ಲಿ ಅನ್ನೋದ್ರ ಬಗ್ಗೆ ಅವರು ವಿಚಾರಗಳನ್ನು ಎತ್ತಿದ್ರು. ಇವತ್ತು ನೀಟ್ ಹಗರಣಗಳಾಗಿರ್ಬೋದು, ಮಣಿಪುರ ಘಟನೆಗಳಾಗಿರ್ಬೋದು, ಇದನ್ನು ನೀವು ಯಾರಾದರೂ ನೇರವಾಗಿ ಹೇಳಿಬಿಡಿ, ನಾವು ಇದನ್ನು ಸಮರ್ಥಿಸಿಕೊಳ್ತೇವೆ ಅಂತ. ಅದು ಬಿಟ್ಟು ಇದರ ಬಗ್ಗೆ ಯಾರೂ ಕೂಡ ತುಟಿ ಪಿಟಿಕ್ ಅನ್ನೋದೇನೆ ನೀವು Rahul Gandhi ಅವರು ಮಾತಾಡಿದ್ದು ತಪ್ಪು ಅಂತ ಹೇಳುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಇವತ್ತು BJP ಅಂದ್ರೆ ನೀವು ಯಾವ ರೀತಿಯ ಒಂದು ಚಿತ್ರಣವನ್ನು ಜನಗಳ ಮುಂದೆ ಇಡ್ತಿದ್ದೀರಿ ಅಂತ ಹೇಳಿದ್ರೆ, BJP ಅಂದ್ರೆ ಹಿಂದೂ ಸಮಾಜ ಅನ್ನುವಂಥದ್ದನ್ನು ಇವತ್ತು ನಾನೇ ಹೇಳ್ತೇನೆ. ಮಂಗಳೂರು ಲೋಕಸಭಾ ಚುನಾವಣೆಯಲ್ಲಿ ನಾನು ಇಲ್ಲಿ ಸ್ಪರ್ಧಿಯಾಗಿದ್ದೆ. ನನಗೆ ಕೂಡ ಸುಮಾರು ಆರು ಲಕ್ಷದ ಹದಿನೈದು ಸಾವಿರ ಮತಗಳೊಂದಿಗೆ ಸಿಕ್ಕಿದೆ. ಆರು ಲಕ್ಷದ ಹದಿನಾಲ್ಕು ಸಾವಿರದ ಒಂಬೈನೂರ ಐವತ್ತೆರಡು ಐವತ್ನಾಲ್ಕು ಮತಗಳು ನನಗೆ ಸಿಕ್ಕಿದೆ. ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಿದ್ದೇನೆ, ನನಗೆ ಸಿಕ್ಕಿದ ಮತಗಳಲ್ಲಿ ಸುಮಾರು ಮೂರು ಲಕ್ಷಕ್ಕಿಂತಲೂ ಮಿಕ್ಕಿ ಹಿಂದೂಗಳ ಮತಗಳು ನನಗೆ ಬಿದ್ದಿದೆ ಅನ್ನುವಂಥದ್ದು ವಿಚಾರ. ಇದು ನಾವು ಹಿಂದೂಗಳಲ್ವಾ? ನೀವು ಹಿಂದೂಗಳನ್ನು ನಿಮ್ಮ BJP ಪಕ್ಷಕ್ಕೆ ಗುತ್ತಿಗೆ ಕೊಟ್ಟವರ ರೀತಿಯಲ್ಲಿ ನೀವು ಮಾತಾಡ್ತಿದ್ದೀರಲ್ಲ. ಅದು ಬಿಟ್ಟು ಜನರ ಏನು ನೈಜ ಸಮಸ್ಯೆಗಳಿದೆ ಇದಕ್ಕೆ ಸ್ಪಂದಿಸುವಂತ ಕೆಲಸವನ್ನು ಮಾಡುವುದನ್ನು ಬಿಟ್ಟು ಯಾರು ವಿಚಾರಗಳನ್ನು ಜನರ ಮುಂದಿಡ್ಲಿಕ್ಕೆ, ಸರ್ಕಾರವನ್ನು ಎಚ್ಚೆತ್ತುಕೊಳ್ಳಿಕ್ಕೆ ಯಾರು ಮಾತಾಡ್ತಿದ್ದಾರೆ ಅವರನ್ನೇ ದಮನಿಸುವಂತಹ ಒಂದು ಏನು ನಿಮ್ಮ ಆಡಳಿತ ನೀತಿ ಇದೆಯಲ್ಲ, ಇದನ್ನು ಖಂಡಿತವಾಗ್ಲೂ ನಾವು ಉಗ್ರವಾಗಿ ನಾವು ಖಂಡಿಸ್ತಿದ್ದೇವೆ. ಇನ್ನು ಮುಂದಾದರೂ ಕೂಡ ಪ್ರತಿಪಕ್ಷಗಳು, ಒಂದು ಸರ್ಕಾರ ಒಳ್ಳೆಯ ರೀತಿಯಲ್ಲಿ, ಒಂದು ದೇಶ ಒಳ್ಳೆಯ ರೀತಿಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಡಿಬೇಕು ಅಂತಂದ್ರೆ ವಿರೋಧ ಪಕ್ಷಗಳು ಕೂಡ ಪಾತ್ರ ಬಹಳಷ್ಟು ಹಿರಿದಾಗಿದೆ. ಅದನ್ನು ಅತ್ಯಂತ ಜವಾಬ್ದಾರಿಯಿಂದ ನಮ್ಮ ನಾಯಕರಾದಂತಹ ಒಬ್ಬ Rahul Gandhi ಅವರು ಇವತ್ತು ಸಮರ್ಥವಾಗಿ ನಿಭಾಯಿಸ್ತಾ ಇದ್ದಾರೆ. ಈ ಹಿಂದೆ ಈ ವಿರೋಧ ಪಕ್ಷಗಳನ್ನು ಕಳೆದ ಹತ್ತು ವರ್ಷಗಳಿಂದ ದಮನಿಸುವಂತ ಕೆಲಸವನ್ನು ಮಾಡಿದ್ರಿ, ಆದ್ರೆ ಜನಗಳಿಗೆ ತಿಳಿತಾ ಬಂತು. ಈ ಬಾರಿ ನಿಮಗೆ ಸರಿಯಾದ ಒಂದು ಪಾಠವನ್ನು ಜನರು ಕಲಿಸಿದ್ದಾರೆ ಕಲಿಸಿದ್ದಾರೆ. ಅದರಿಂದ ಆ ಇದನ್ನು ನೀವು ನೆನಪಿನಲ್ಲಿ ಇಟ್ಕೊಂಡು ಇವತ್ತು ಏನು Rahul Gandhi ಅವರು ವಿಚಾರಗಳನ್ನು ತೆಗಿತಾ ಇದ್ದಾರೆ, ಇದು ಎಲ್ಲದೂ ಕೂಡ ಈ ದೇಶದ ಸಮಸ್ಯೆಗಳು. ಇದರ ಬಗ್ಗೆ ಒಳ್ಳೆಯ ರೀತಿಯ ಉತ್ತರಗಳನ್ನು ಕೊಡ್ಲಿಕ್ಕೆ ನೀವು ಪ್ರಯತ್ನ ಪಡಬೇಕೇ ಹೊರತು ಅವರು ಮಾತಾಡಿದ್ದೇ ಸರಿಯಲ್ಲ, ಅದನ್ನು ತಿರುಚಿ ಬೇರೆ ರೀತಿಯ ಉತ್ತರಗಳನ್ನು ನೀವು ನೀಡ್ತಿರುವಂಥದ್ದು ಯಾವತ್ತೂ ಕೂಡ ಯಾರು ಕೂಡ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತುಗಳನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.